ಅವರೆಲ್ಲ ಹೆಂಗ್ ಮಾತಾಡ್ತಾರೆ ಅಂತ ಕಲ್ತ್ಕೋಬೇಕು ಅಂತ ಆಸೆ. ಯಾಕಂದ್ರೆ ಅವ್ರ ಮಾತಿಗೊಂದು ಉದ್ದೇಶ ಇರುತ್ತೆ, ಯಾಕೆ ಹಂಗೆ ಮಾತಾಡ್ತಾರೆ ಅಂತ ಉದ್ದೇಶ ಇರುತ್ತೆ. ನಾನು ಓದೋವಾಗ ನಮ್ಮ ಹಾಸ್ಟೆಲ್ ಮುಂದೆ ಬುಡ್ಬುಡ್ಕೆಯವನು ಹೋಗ್ತಾ ಇದ್ದ. ನಾನು ಸುಮ್ಮನೆ ಅವನನ್ನು ಫಾಲೋ ಮಾಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ. ನಾವು ಕನ್ನಡ ಮಾತಾಡೋಕ್ಕೆ ಸಂಬಳ ತಗೋತೀವಿ ಸರ್ಕಾರದಿಂದ, ನಮ್ಗಷ್ಟು ಚೆನ್ನಾಗಿ ಮಾತಾಡೋಕೆ ಬರಲ್ಲ, ಆದ್ರೆ ಈ ಪುಣ್ಯಾತ್ಮ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತ ಅವನ ಹಿಂದೆನೇ ಹೋದೆ. ಸುಮಾರು ಒಂದು ಒಂದೂವರೆ ಗಂಟೆ ಅವನ ಹಿಂದೆ ಓಡಾಡ್ತಾ ಇದ್ದೆ, ದಾರಿ ಉದ್ದಕ್ಕೂ ಮಾತಾಡ್ಕೊಂಡು ಹೋಗ್ತಾನೆ. ಅವನೆಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ನೋದನ್ನ ಅಭ್ಯಾಸ ಮಾಡ್ಕೊಂಡೆ. ಅವನೊಂಚೂರು ಮಾತಾಡಿದ್ದು ನಂದೊಂಚೂರು ಸೇರಿಸ್ಕೊಂಡು ಇದನ್ನು ಹೇಳ್ತಾನೆ ಇದ್ದೀನಿ ಬಹಳ ಸಲ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು ಅಂತ. ಅವರೆಲ್ಲ ಅನಕ್ಷರಸ್ಥರು, ಓದ್ದವರಲ್ಲ, ಬೀದಿಯಲ್ಲಿ ಹೋಗೋರು, ಪಾಪ ಭಿಕ್ಷೆ ಬೇಡವರು. ಆದರೆ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ನೋಡಿ. ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ, ಧನ ಲಕ್ಷ್ಮೀ ವಿಚಾರ. ಗೌಡ ನಿನ್ನ ಮನಸ್ಸಿನಲ್ಲಿ ಒಂದು ಲಕ್ಷ್ಮೀ ವಿಚಾರ ಕಟ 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 ಅಂತ ಉಂಟಾ ಇಲ್ವ? ನಿಜ ಆದ್ರೆ ನಿಜಾನು, ಸುಳ್ಳಾದ್ರೆ ಸುಳ್ಳನ್ನು, ಸುಳ್ಳು ತಟಪಟೆ ಮಾಡಿ ಬಿಡು ಬಿಡು ಗ್ರಾಮಣ ತಾವ. ನಮ್ಮೂರು ದೂರ ಅಲ್ಲ, ಜೇಸಾಲ ಮೀಸಲು ಬಿಡುಕಡ ಕಟಪಾಲ ಕಲ್ಲೂರು ಚಳ್ಳಕೆರೆ ತಾಲೂಕು. ನಿನ್ನ ಮನೆಯಲ್ಲಿ ಒಂದು ಮುಟ್ಟು, ಒಂದು ಚಿಟ್ಟು, ಒಂದು ಮಂತ್ರ, ಒಂದು ಬೈ ಒಂದು ಭೂತ, ಒಂದು ಪ್ರೇತ, ಒಂದು ಪೀಡೆ, ಒಂದು ಪಿಶಾಚಿ ಅಂದರೆ ಕಾಗದ ಬರೆದು ಪೋಸ್ಟ್ ಮಾಡಿ ನಮ್ಮ ಹೆಸರು ಕಟ್ಟಿಕೊಂಡು ನಾಳೆ ಬಂದು ನಿನ್ನ ಕಂಠ ಕೊಡೋದು ಕೊಡ್ತೀವಿ. ಅರ್ಥವಾಯ್ತಾ? ಅವನಿಗೇನು ಅರ್ಥ ಆಯ್ತದ ಪಾಪ ಈಗ ಮಾತಾಡಿದ್ರೆ. ಹೋದ ವರ್ಷದಿಂದ ಹಣೆ ಬರ ಹಣೆ ಬರ ಟೇಮು ಟೇಮು ಅಂದ್ರೆ ಆಚಾರ ಪಾಪ ಕೆಟ್ಟದಾಗ್ಬಿಡ್ತು. ನಿನಗೆ ಇಟ್ಟೆಜ್ಜೆ ಹಿಂದಕ್ಕಾಗ್ಬಿಡ್ತು, ತೊಟ್ಟು ಬಟ್ಟೆ ಚಿಂದಿ ಆಗ್ಬಿಡ್ತು, ಸೊಪ್ಪು ಸೋರದಂಗೆ ಸೋರೋಗ್ಬಿಟ್ಟೆ ಪಾಪ. ನಡೀತಾ ಇದ್ದು ನಿಂತೋಗ್ಬಿಟ್ಟೆ, ಕುಂತಿದ್ದವನು ಕುಂತೋಗ್ಬಿಟ್ಟೆ, ಕುಂತಿದ್ದವನು ಕುಸ್ದೋಗ್ಬಿಟ್ಟೆ, ಕುಸ್ದವನು ಮಲಗೋಗ್ಬಿಟ್ಟೆ. ಅರ್ಥವಾಯ್ತಾ? ಒಂದು ಹಣೆ ಮಾಡಬೇಕು, ಒಂದು ಆಸೆ ಮಾಡಬೇಕು, ಗದ್ದೆ ತೆಗಿಬೇಕು, ಮುಂದೆ ಮುಂದಕ್ಕೆ ಬರೋ ಹೆಣ್ಮಕ್ಳ ಮದುವೆ ಮಾಡಿ ಸಣ್ಣಗೆ ಬದುಕಬೇಕಂತ ಯೋಗ ನಿನ್ನ ಹಣೆಯಲ್ಲಿ ಬರೆದಿತ್ತು. ನಾವು ಹೇಳಿದ್ವಲ್ಲ ಟೇಮು ಅಂದ್ರೆ ಪಾಪ ಗಾಚಾರ ಕೆಟ್ಟದಾಗ್ಬಿಡ್ತು, ಸೊಪ್ಪು ಸೋರದಂಗೆ ಸೋರೋಗ್ಬಿಟ್ಟೆ ಪಾಪ. ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದಾರಾ? ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದಾರೆ, ಬಹಳ ದೊಡ್ಡ ಮನಸ್ಸ, ಬಹಳ ದೊಡ್ಡ ಮನಸ್ಸು ನಿಮ್ಮ ಅಪ್ಪ. ನಾ ಮಾಡಿದ ನನಗೆ ಸಾಕ್ಷಿ, ನೀ ಮಾಡಿದ ನಿನಗೆ ಸಾಕ್ಷಿ, ನೀಡಿದಕ್ಕೆ ನಿಜವೇ ಸಾಕ್ಷಿ, ತೋಡದಕ್ಕೆ ಜಲವೇ ಸಾಕ್ಷಿ. ಅರ್ಥವಾಯ್ತಾ? ಬಹಳ ದೊಡ್ಡ ಮನಸ್ಸ ನಿಮ್ಮಪ್ಪ. ಒಂದು ಊದ್ಗಡ್ಡಿ ಕೊಟ್ಟರು ಊರಿಗೆ ಪುಣ್ಯ ಬೆಂಕಿ ಆಗ್ತಾ ಇದ್ದ ಪುಣ್ಯಾತ್ಮ. ಬಹಳ ದೊಡ್ಡ ಮನಸ್ಸಿನ ಮಗ ನೀನು. ಹೆಸರು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ನಿನ್ನ ನಿನ್ನ ರಾಶಿಗೆ ಮಾಡಿದ ಕೆಲಸ ರೈಟ್ ಹಾಕೋದು ಮಿಸ್ಟೇಕ್ ಇಲ್ವಾ ಅಂತ ಕೇಳ್ತೀಯ. ನಾನೊಂದು ಮಾತು ಹೇಳ್ತೀನಿ, ಕೇಳಬೇಕು. ಮಂಗಳವಾರ ದಿವಸ ಮಕಚಾರ ಮಾಡಬೇಡ, ಬುಧವಾರ ಹೊಸ ಬಟ್ಟೆ ಹಾಕಬೇಡ, ಬೇಯಿಸುವ ಬಡಗಳಾಗಿ ಪ್ರಯಾಣ ಹೋಗಬೇಡ. ಅರ್ಥವಾಯ್ತಾ? ಗೌಡ, ನಾನು ಯಾವ್ಯಾವ ಊರು ಸುತ್ತ ಊರು ಸುತ್ತ ಬಂದದ್ದು ಗೊತ್ತುಂಟ? ನಾನು ಯಾವ್ಯಾವ ಊರು ಸುತ್ತ ಬಂದದ್ದು ಗೊತ್ತುಂಟ? ಅಡಗೂರು, ಬಡಗೂರು, ಬೆಡಗೂರು, ಕುಡುಗೂರು, ಅಬ್ಬೂರು, ದಿಬ್ಬೂರು, ಎಬ್ಬೂರು, ತಿಬ್ಬೂರು, ಅಳಿಯೂರು, ಉಳಿಯೂರು, ಮಲಿಯೂರು, ಎಲಿಯೂರು, ಆಲೂರು, ಬೇಲೂರು, ಮಾಲೂರು, ಚೇಳೂರು, ಸುತ್ತೂರು, ಕಿತ್ತೂರು, ಮುತ್ತೂರು, ಎತ್ತೂರು, ಹಿರಿಯೂರು, ಸಿರಿಯೂರು, ಸರಗೂರು, ಬರಗೂರು, ಬೆಂಗಳೂರು, ಮಂಗಳೂರು, ತಿಂಗಳೂರು, ತಿಪಟೂರು, ಕಲ್ಲೂರು, ಕೊಲ್ಲೂರು, ಮುಳ್ಳೂರು, ಉಳ್ಳೂರು. ಮಾತಾಡಬೇಡ ನೀನು. ನಾನೊಂದು ಮಾತು ಹೇಳ್ತೀನಿ, ಕೇಳಬೇಕು. ನಿನಗೆ ಆಗದೆ ಇರ್ತಕ್ಕಂಥ ಒಂದು ಮೀಶಿ ಕೊನೆ. ಮೀಶಿ ಕೊನೆ ಅಂದ್ರೆ ಅರ್ಥವಾಯ್ತಾ? ಒಂದು ಗಂಡಸ ಜಾತಿ ಈ ಊರಿನಲ್ಲಿ ಎದುರು ಬಿದ್ದು ಉಂಟಾ ಇಲ್ವಾ? ನಿಜ ಆದ್ರೆ ನಿಜಾನು, ಸುಳ್ಳಾದ್ರೆ ಸುಳ್ಳನ್ನು, ಸುಳ್ಳು ತಟಪಟ ಬೇಡ ಬಿಟ್ಟು ಬಿಟ್ಟು ಅನ್ನೋ. ನಾನು ನಿನ್ನ ಹಣ ಕೇಳೋದಿಲ್ಲ, ಆಸ್ತಿ ಕೇಳೋದಿಲ್ಲ, ಬಿಡು ಕೇಳೋದಿಲ್ಲ, ಬಂಗಾರ ಕೇಳೋದಿಲ್ಲ. ಮೂರು ಸಲ ಬೆಳ್ಳಿ, ಮೂರು ಸಲ ಬಂಗಾರ, ಮೂರು ಸಲ ಕಬ್ಬಿಣ ಸೋತು ಗಟ್ಟಿ ಅಂತ ಮಾಡಿ ನಿನ್ನ ಬಲೆ ಬಲಗೆ ರಟೆ ಬಿಡ್ತೀನಿ. ಬಕ್ಕ ನನ್ನ ಮಗ ನಿನ್ನ ವೈರಿ ಒಂದು ಮುಂದಿನ ಅಮಾವಾಸ್ಯೆ ಒಳಗೆ ಮಂಗಳವಾರ ದಿವಸ ನಿನ್ನ ಮನೆ ಮುಂದೆ ಬಂದು ಮಠ ಮಠ ಮಧ್ಯಾಹ್ನದಲ್ಲಿ ಪಕ್ಕ ಪಕ್ಕದ ರಕ್ತಕಾರಿ ಪ್ರಾಣ ಬಿಡಲಿಲ್ಲ ಅಂದ್ರೆ ಈ ಬಿಡು ಬಿಡುಗಡೆ ರಾಮಜನ ಮಾತು ಏನಂತಂತೇಳಿ ಮುಂದಿನ ಸಲ ನಾನು ಈ ಊರಿಗೆ ಬಂದಾಗ ಒಂದು ಕುರಿನ, ಒಂದು ಕೋಳಿ, ಒಂದು ಆಡು, ಒಂದು ಎಮ್ಮೆ, ಒಂದು ನೂರು ರೂಪಾಯಿ, ಒಂದು ಒಂದು ಫಲ ಭತ್ತವ, ರಾಗಿಯ ಜ್ವಾಳ ಕೊಟ್ಟು ಕಳ್ತಿ. ಇಲ್ಲ ಅಂದ್ರೆ ನಾಮರದ ನನ್ನ ಮಗನೇ ನನ್ನ ಮನೆಗಳ ಹತ್ಬೇಡ ತೂ ಅಂತ ಉದುಗಳಿಸ್ಬಿಡ್ತೀವಿ, ನೀವು ಮಾತಾಡಬೇಡ.
ಗೌಡ, ಜನಕ ಜನ ಸೇರಿದ ಜಾತ್ರೆ ಆಯಿತು, ಜನಕ ಜನ ಸೇರಿದ ಜಾತ್ರೆ ಆಯಿತು, ಮನಕ ಮನ ಸೇರಿದ್ರೆ ಮಾತಾಯಿತು. ನಿನ್ನಂಥ ಜಮೀನ್ದಾರ ಮಗನಿಗೆ ಕೂಡಿದ್ರೆ ಒಂದು ಕಣಜ, ಕಳೆದ್ರೆ ಒಂದು ಕಚ್ಚೆ ಪಾವಡೆ, ಅರ್ಥವಾಯ್ತಾ? ಮನೆಯಲ್ಲಿ ಮುತ್ತೈದೆ ಲಕ್ಷ್ಮೀ ಇದ್ರೆ ಕರಿ, ನಾನಿನ್ನ ಮುತ್ತು ರತ್ನ ವಜ್ರ ವೈಡೂರಿ ಕೇಳಿಲ್ಲ, ಒಂದು ಜೋಡಿ ಮರದಲ್ಲಿ ಒಂದಿಷ್ಟು ಜೋಳನೋ ರಾಗಿನೋ ಅಕ್ಕಿನೋ ತಂದು ಕೊಟ್ಬಿಡು, ಹಂಗೆ ನಿಂದು ಯಾವ್ದಾದ್ರು ಒಂದು ಹಳೆಯ ಶರ್ಟು ಕೋಟು ಪ್ಯಾಂಟ್ ಇದ್ರು ಕೊಟ್ಬಿಡು, ನಿನ್ನ ಹೆಸರು ಹೇಳಿ ಊರೂರ ಮೇಲೆ ಮೆರವಣಿಗೆ ಮಾಡ್ಬಿಡ್ತೀನಿ. ಅರ್ಥವಾಯ್ತಾ? ಏನು ಓದವನವನು? ನಮ್ಮಲ್ಲೇ ಕೆಲವರು ಇದ್ದಾರೆ, ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಲಕ್ಷ ಸಂಬಳ ತಗೋತಾರೆ, ಮಾತಾಡ್ತಾರೆ ನೋಡ್ಬೇಕು, ಐದೈದು ನಿಮಿಷಕ್ಕೂ ಒಂದೊಂದು ಅಕ್ಷರ ಈಚೆಗೆ ಬರ್ತವೆ. ನಮ್ಮ ಸ್ನೇಹಿತ ಯಾರೊಬ್ಬ ಕೇಳ್ದ, ಅಲ್ಲ ಸರ್ ಎರಡು ಲಕ್ಷ ಸಂಬಳ ತಗೋತಾರೆ, ಇದೇನು ಸರ್ ಇಷ್ಟು ನಿಧಾನಕ್ಕೆ ಮಾತಾಡ್ತಾರೆ, ಮತ್ತೇನು ಮಾಡ್ಬೇಕು? ನೀವು ಮಾತಾಡಿದ್ರೆ ಬುಡು ಬುಡಕೆ ಅಂತಾರೆ, ಹಂಗೆ ಮಾತಾಡ್ಬೇಕು ಸರ್, ಸ್ಪೀಡಾಗಿ ಮಾತಾಡ್ಬೇಕು. ಸ್ಪೀಡಾಗಿ ಅಂದ್ರೆ ನಲ್ಲಿ ತಿರುಗಿಸಿದ್ರೆ ನೀರು ಸುರಿತದಲ್ಲ, ಸುರ್ರ ಅಂತ ಬರ್ತದಲ್ಲ, ಹಂಗೆ ಸುರಿಬೇಕು ಮಾತು ಅಂದ್ರೆ. ನಾನು ಹೇಳ್ದೆ, ನಲ್ಲಿ ತಿರುಗಿಸಿದ ತಕ್ಷಣ ನೀರು ಸುರ್ರ ಅಂತ ಸುರಿಬೇಕಾದ್ರೆ ಓವರ್ ಹೆಡ್ ಟ್ಯಾಂಕಲ್ಲಿ ನೀರು ಇರ್ಬೇಕು. ಇಲ್ಲಿ ನೀರಿಲ್ಲದೆ ನಲ್ಲಿ ತಿರುಗಿಸಿದ್ರೆ ಅದು ತಟ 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 ಅಂತ ಸುರಿತಿರ್ತದಪ್ಪ ಅಂತ. ಬಹಳ ಸಲ ಹೇಳ್ತೀನಿ, ವಿದ್ಯೆ ಅನ್ನೋದು ಯೂನಿವರ್ಸಿಟಿಗಳಲ್ಲೇ ಇಲ್ಲ, ವಿದ್ಯೆ ಅನ್ನೋದು ವಿದ್ಯಾವಂತರ ಹತ್ರವೇ ಇಲ್ಲ. ಜಗತ್ತಿನ ಎಲ್ಲ ಕಡೆ ಬಿದ್ದು ಹೊರಳಾಡ್ತಾ ಇರುತ್ತೆ. ನೋಡೋ ಕಣ್ಣಿರೋನಿಗೆ, ಸ್ವೀಕರಿಸುವಂತ ಮನಸ್ಸಿರೋನಿಗೆ ಜಗತ್ತು ಯಾವುದು ವಿದ್ಯೆ ಕೊಡ್ಬೋದು, ಎಲ್ಲವೂ ವಿದ್ಯೆ ಕೊಡ್ಬೋದು. ಬಂಧುಗಳೇ, ಇದು ತರಳಬಾಳು ಯೂನಿವರ್ಸಿಟಿ, ಇದೊಂದು ವಿಶ್ವವಿದ್ಯಾನಿಲಯ. ಇದು ಕೂಡ ವರ್ಷಕ್ಕೊಮ್ಮೆ ಹೀಗೆ ಲಕ್ಷಾಂತರ ಜನರನ್ನು ಸೇರಿಸಿ ನಮ್ಮಂಥವರು, ಬೇರೆ ಬೇರೆಯವರು, ಬೇರೆ ಬೇರೆಯವರು, ಬೇರೆ ಕ್ಷೇತ್ರದವರು ಅವರೆಲ್ಲರೂ ಬಂದು ಮಾತಾಡೋದು, ನಿಮ್ಮ ಮನಸ್ಸಿಗೆ ಸಾಧ್ಯವಾದರೆ ನಾಲ್ಕು ಅಭಿಪ್ರಾಯಗಳನ್ನು, ಜ್ಞಾನದ ತುಣುಕುಗಳನ್ನು ಅಂಟಿಸಿ ಹೋಗೋದು. ಪರಮ ಪೂಜ್ಯರು ಇಂಥದ್ದೊಂದು ಅದ್ಭುತವಾದ ಘಟನೆಯನ್ನು ಇಲ್ಲಿ ಮಾಡ್ತಿದ್ದಾರೆ. ನಾನು ಬಹಳ ಸಲ ಹೇಳ್ತೀನಿ, ತರಳಬಾಳು ಹುಣ್ಣಿಮೆ ಅನ್ನೋದು ಕರ್ನಾಟಕದ ಕರ್ನಾಟಕದ ಪ್ರತಿ ವರ್ಷದ ಸಂಗತಿಗಳಲ್ಲಿ ಒಂದು ಮಹಾಘಟನೆ. ಕರ್ನಾಟಕದ ಇತಿಹಾಸದಲ್ಲಿ ಏನೇ ನಡೆಯುತ್ತೆ ಪ್ರತಿ ವರ್ಷ ಒಂದು ಮಹಾಘಟನೆ. ಅಂಥ ಘಟನೆಯಲ್ಲಿ ನಾವು ಭಾಗಿಯಾಗುವುದಕ್ಕೋಸ್ಕರ ನಮಗೆ ಹೆಮ್ಮೆ ಇದೆ, ಸಂತೋಷ ಇದೆ, ಧನ್ಯತೆ ಇದೆ. ನಿಮ್ಮೆಲ್ಲರಿಗೂ ಮತ್ತೆ ತಲೆಬಾಗಿ ನಮಸ್ಕರಿಸಿ ನಾನು ವಿರಮಿಸ್ತೇನೆ. ನಮಸ್ಕಾರ.